ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಏನು ನಿನ್ನೆ ರಾತ್ರಿ ಭಾರಿ ಮಳೆಯಿಂದ ಸುರಿದ ಕಾರಣ ನಮ್ಮ ಊರುಕುಂಟೆ ಮಿಟ್ಟೂರು, ಅಂದರೆ ಆವನಿ ಪಕ್ಕದಲ್ಲಿರುವ ಊರುಕುಂಟೆ ಮಿಟ್ಟೂರು ಕೆರೆ ನಿನ್ನೆ ನೀರು ಒಳ್ಳೆ ಮಳೆ ಆಗಿದ್ದರಿಂದ ನೀರು ಕೆರೆ ತುಂಬಿ ಕೋಡಿ ಹೋಗುತ್ತಿರುವ ದೃಶ್ಯಾವಳಿಗಳು. ಬನ್ನಿ ನೋಡೋಣ. ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ, ಸುಂದರವಾಗಿದೆ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ.
ಸಿಗ್ತೇನೆ ಮೀನು.
ಇಲ್ಲಿ ಬಂದು ಸುಮಾರು ಜನ ಬಂದು ಇಲ್ಲಿ ನೋಡುತ್ತಾ ಆನಂದವನ್ನು ಪಡುತ್ತಾ ತುಂಬ ತುಂಬ ಖುಷಿ ಖುಷಿ ಪಡುತ್ತಿರುವ ದೃಶ್ಯಾವಳಿಗಳು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು.
ಏ ಹಾಕ, ತರ್ಸು ತರ್ಸು, ಹಾಕು ಹಾಕು, ಡಬ್ಬದಲ್ಲಿ ಹಾಕು. ಒಳ್ಳೆ ಮೀನು ಕಲೆಕ್ಟ್ ಮಾಡಿದ್ದೀರಾ. ಹಾ ಹಾ ಹಾ.